ಇವಾಗಲೂ ಈ ದೇಶಕ್ಕೆ ಇದು ಅನಿವಾರ್ಯ ಈ ಒಂದು ಕಾರ್ಯಕ್ರಮ ರೂಪಿಸ್ಬೇಕಾದ್ರೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಅವರು ಮಂತ್ರಿಮಂಡಲ ಮತ್ತು ವಿಶೇಷವಾಗಿ ನನ್ನ ಆತ್ಮೀಯರಾದಂಥ ಎಸ್ ಸಿ ಮಹದೇವಪ್ಪನವರು ಈ ಜಾಗೃತಿ ಮೂಡಿಸಬೇಕು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಕೂಡ ಈ ಕಾರ್ಯಕ್ರಮ ಹೋಗಬೇಕು ಅಂತೇಳಿ ಈ ಒಂದು ಯೋಜನೆಯನ್ನು ರೂಪಿಸಿದ್ದಾರೆ ಈ ಒಂದರು ಜಾಗೃತಿ ಶಿಬಿರ ನಮ್ಮ ಮುಲ್ಬಾಲ್ ತಾಲೂಕು ಬರೋಕ್ಕೆ ಇದ್ದಾಗ ನಾನು ಊರಲ್ಲಿರಲಿಲ್ಲ ಅದಕ್ಕಾಗಿ ಸ್ವಾಗತ ಮಾಡೋದಕ್ಕಾಗಲಿಲ್ಲ ನಾನು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸ ಅವರಿಗೆಲ್ಲ ಹೇಳಿದೆ ನಿಜವಾಗಲೂ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಭವ್ಯವಾದ ಒಂದು ಸ್ವಾಗತವೇ ಮಾಡಬೇಕಾಗಿತ್ತು ನಾನು ಊರಲ್ಲಿ ಇರಲಿಲ್ಲ ಆ ಹಿನ್ನೆಲೆಯಲ್ಲಿ ಕೊನೆ ದಿವಸ ಆದರೂ ಬಂದು ನಿಮ್ಮಲ್ಲಿ ನಾನು ಸೇರಿ ಅದನ್ನು ತಿಳಿಸ್ಬೇಕಾಗಿದೆ ಅಂತೇಳಿ ಹೇಳಿದೆ ಅದ್ರ ಜೊತೆ ಜೊತೆಗೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಈ ಒಂದು ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಅಂಗವಾಗಿ ಒಂದು ಫ್ಲೆಕ್ಸ್ ಬೋರ್ಡನ್ನು ಪ್ರತಿ ಕಾರ್ಯಕ್ರಮ ಆಗೋ ಕಡೆಯನ್ನು ಅಂತ ಅಂತೇಳಿ ನಾನು ಹಾಕ್ಸಿದ್ದೀನಿ ಏನು ಅಂತಂದರೆ ಜನರಿಗೆ ತಿಳಿಬೇಕು ಮುಂಚಿತವಾಗಿ ಇಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ ಈಗ ಮಾತಾತಂದ್ರೆ ಸ ಅಂಬೇಡ್ಕರ್ ಮಾತು ಹೇಳ್ತಾರೆ ಸಂವಿಧಾನದ ಬಗ್ಗೆ ಹೇಳ್ತಾರೆ ಹೇಳಿದವರು ಮತಗಳ್ನ ಪಡೆದವ್ರತಕ್ಕಂಥವರು ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗಿತ್ತು ಕಾಳಜಿ ವಹಿಸಿ ಹಳ್ಳಿಗಳ ಕಡೆ ಇನ್ನೂ ಹೆಚ್ಚೆಚ್ಚು ಪ್ರಚಾರ ಮಾಡಿ ನಾವೆಲ್ಲ ಕೂಡ ಸಕ್ರಿಯವಾಗಿ ಭಾಗಿಸ್ಕೊ ಭಾಗವಹಿಸಿ ಇದರ ಮಹತ್ವ ಏನಿದೆ ಅಂತ ತಿಳಿಸ್ಬೇಕಾಗಿತ್ತು ಆದ್ರೂ ಇವತ್ತು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತನೇ ಗ್ರಾಮ ಪಂಚಾಯತಿಲ್ಲಿ ನಡೀತಾ ಇದೆ ಕಾರ್ಯಕ್ರಮ ಮುಂದೆ ಆವಣೆಯಲ್ಲಿ ಮೂವತ್ತನೇ ಪಂಚಾಯಿತಿ ಮುಗಿಸ್ಕೊಂಡು ಲಕ್ಷ್ಮೀ ಸಾಗರಕ್ಕೆ ಅಂತ ಅಂತೇಳಿ ನಮ್ಮ ಜೆ ಡಿ ಅವರು ಹೇಳಿದರು ನಮ್ಮ ತಾಲೂಕಿನ ಇಪ್ಪತ್ತೊಂಬತ್ತು ಪಂಚಾಯಿತಿಗಳಲ್ಲೂ ಪಂಚಾಯತ್ಗಳಲ್ಲೂ ಕೂಡ ಭವ್ಯವಾದ ಸ್ವಾಗತದೊಂದಿಗೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರ ನಾನು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಯಾರ್ಯಾರು ಕೈ ಜೋಡಿಸಿ ಸಂಘಟಿಸಿದಾರೋ ಅವರೆಲ್ಲರೂ ಕೂಡ ಒಂದು ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದಿದ್ದ ವತಿಯಿಂದ ನಿಮಗೆಲ್ಲರಿಗೂ ಕೂಡ ಸನ್ಮಾನಿಸಬೇಕು ಅಂತಿದ್ದೀನಿ ಯಾಕಂತಂದರೆ ಅದ್ರ ಹಿಂದೆ ಬಿದ್ದು ನೀವು ಪ್ರತಿ ಮೂವತ್ತು ಪಂಚಾಯತ್ಗೆ ಹೋಗಿದ್ದೀರಲ್ಲ ಹ್ಯಾಟ್ಸಪ್ ಯು ನೀವೆಲ್ಲ ಕಾರ್ಯಕ್ರಮ ಮಾಡಿದ್ದೀರಾ ಅದಕ್ಕೆ ನಿಮ್ಮೆಲ್ಲರೂ ಕೂಡ ನಾನು ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲರನ್ನು ಕರೆದು ಅಭಿನಂದಿಸ್ಬೇಕು ಅಂತಿದೆ ಅದರ ಜೊತೆಗೆ ಮಕ್ಕಳು ದಯವಿಟ್ಟು ತಿಳ್ಕೊಬೇಕು ನಮ್ಮ ಹಿಂದೂಗಳಿಗೆ ಪವಿತ್ರವಾದ ಗ್ರಂಥ ಯಾವುದು ಭಗವದ್ಗೀತಾ ರಾಮಾಯಣ ಮಹಾಭಾರತಗಳು ಮುಸಲ್ಮಾನರಿಗೆ ಕುರಾನ್ ಕ್ರೈಸ್ತರಿಗೆ ಬೈಬಲ್ ಸಿಖರಿಗೆ ಗ್ರಂಥ ಸಾಹೇಬ್ ಈ ರೀತಿ ಆಯಾ ಜನಾಂಗಕ್ಕೆ ಆ ಧರ್ಮಗಳಿಗೆ ಇರತಕ್ಕಂಥ ಗ್ರಂಥಗಳೇನಿದೆಯೋ ಅದಕ್ಕೆಲ್ಲದಕ್ಕಿಂತ ಉಪಯುಕ್ತವಾದದ್ದು ಮೇಲಾದಂಥದ್ದು ಸಂವಿಧಾನ ಯಾಕಂತಂದ್ರೆ ಅವರವ್ರ ಧರ್ಮದಲ್ಲಿ ವಿಂಗಡಿಸ್ಕೊಂಡು ಹೋಗ್ತಾ ಇದ್ರು ಕೂಡ ವಿಭಿನ್ನವಾದಂಥ ಭಾರತದಲ್ಲಿ ಐಕ್ಯತೆಯನ್ನು ಮೂಡಿಸೋಕೆ ಒಂದು ಸೂರ್ಯನ ಅಡಿಯಲ್ಲಿ ನಡೆಯೋಕ್ಕೆ ಇರತಕ್ಕಂಥದ್ದು ಸಂವಿಧಾನ ಈ ಸಂವಿಧಾನ ಇವತ್ತು ನೂರ ನಲವತ್ತು ಕೋಟಿ ಜನರ ರಕ್ಷಣೆಗಾಗಿದೆ ಕಟ್ಟಕಡೆಯ ಮನುಷ್ಯನಿಂದ ಹಿಡಿದು ದೀರು ಬಾಯಂಬಾನೆ ಆಗಿರ್ಬೋದು ಅವರು ಕೂಡ ಒಂದೇ ಕಾನೂನು ಆ ಸಂವಿಧಾನದ ಅಡಿಯಲ್ಲೇ ಬದುಕಬೇಕಾಗಿದೆ ಅವರಾಗ್ಲಿ ಇವರಾಗ್ಲಿ ಸಾಹುಕಾರ್ ಅಂತೇಳಿ ಅವ್ರಿಗೇನು ಸಪ್ರೇಟ್ ಸಂವಿಧಾನ ಇಲ್ಲ ಕಟ್ಟ ಕಡೆಯ ಜನಾಂಗದ ಮನುಷ್ಯ ಅಂತೇಳಿ ಅತ್ನಿಗೇನು ಬೇರೆ ಸಂವಿಧಾನ ಇಲ್ಲ ಎಲ್ರಿಗೂ ಭಾರತದಲ್ಲಿ ಒಂದೇ ಸಂವಿಧಾನ ಆ ಸಂವಿಧಾನವನ್ನು ನಾವು ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಒಪ್ಪಿಕೊಂಡು ನಾವೆಲ್ಲರೂ ಭಾರತೀಯರೆಲ್ಲರೂ ಒಂದಾಗಿ ಈ ಪೀಠಿಕೆಯನ್ನ ಒಪ್ಕೊಂಡು ಹೋಗಿದ್ದೀವಿ ಅದರ ಅಡಿಯಲ್ಲಿ ನಡೀತಾ ಇದ್ದೀವಿ ಇವತ್ತು ಪ್ರಪಂಚದಲ್ಲಿ ಯಾವುದೇ ದೇಶಕ್ಕೆ ಹೋಗಿ ಯಾವ ದೇಶದಲ್ಲೂ ಇಂಥ ಒಂದು ಪವಿತ್ರವಾದಂಥ ಘನವಾದಂಥ ಶಕ್ತಿಯುತವಾದಂಥ ಸಂವಿಧಾನ ಎಲ್ಲೂ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜನಿಗೆ ಮತದಾನದ ಹಾಕು ಒಂದು ಓಟು ಆ ಓಟು ಕೂಡ ಬೇರೆ ಶ್ರೀಮಂತನಿಗೂ ಒಂದು ಓಟೇ ಇರುತ್ತೆ ಶ್ರೀಮಂತರಿಗೆ ಎರಡು ಮೂರು ಇಲ್ಲ ಆದ್ದರಿಂದ ಏನು ರಾಜರ ಕಾಲ ಇತ್ತೋ ಅದನ್ನು ಹೋಗಲಾಡಿಸಿ ಪ್ರಜೆಯೇ ಪ್ರಭು ಅನ್ನೋ ಒಂದು ಅಡಿಯಲ್ಲಿ ಮತದಾನದ ಮೂಲಕ ನಮ್ಮ ಇಂಗ್ಲಿಷ್ ಕವಿಯೊಬ್ಬರು ಹೇಳ್ತಾರೆ ಬ್ಯಾಲೆಟ್ ಈಸ್ ವೆರಿ ಪವರ್ಫುಲ್ ದ್ಯಾನ್ ಬುಲೆಟ್ ಅಂತ ಬುಲೆಟ್ಗಿಂತ ಶೂಟ್ ಮಾಡಿದ್ರೆ ಬುಲೆಟ್ಗಿಂತ ಪವರ್ ಆದಂಥದ್ದು ಬ್ಯಾಲೆಟ್ ಆ ಬ್ಯಾಲೆಟ್ ಅಂತ ತಂದುಕೊಟ್ಟವರು ಅಂಬೇಡ್ಕರ್ ಅವರು ಆ ನಿಟ್ಟಿನಲ್ಲಿ ಭಾರತ ದೇಶ ಸಾಕ್ತಾ ಇದೆ ಮುಂದಿನ ದಿನಗಳಲ್ಲಿ ಈ ಸಂವಿಧಾನವನ್ನು ಭದ್ರಪಡಿಸುವಂಥ ರಕ್ಷಣೆ ಮಾಡುವಂಥ ಅದನ್ನು ಅಳವಡಿಸ್ಕೊಂಡು ಹೋಗುವಂಥ ಅದನ್ನ ಗೌರವಿಸುವಂಥ ಕರ್ತವ್ಯ ಹಕ್ಕು ಎಲ್ಲ ನಮ್ಮದೇ ಆಗಿದೆ ಇವತ್ತು ಯಾರೇ ಯಾವುದೇ ಪ್ರಜೆ ತಗೊಳ್ಳಿ ಪ್ರತಿಯೊಬ್ಬರಿಗೂ ಅವರ ಹಕ್ಕೂ ಇದೆ ಅದೇ ರೀತಿಯ ಕರ್ತವ್ಯನೂ ಇದೆ ಏನು ಮಾಡಬೇಕು ಅಂತ ಅದನ್ನು ನಾವೆಲ್ಲರೂ ರೂಢಿಸ್ಕೊಂಡು ಈ ಸಂವಿಧಾನವನ್ನು ಗೌರವಿಸ್ಕೊಂಡು ಅಂಬೇಡ್ಕರ್ ಅವರ ಹಾದಿಯಲ್ಲಿ ಈ ಭಾರತ ದೇಶ ಸಾಗಬೇಕಾಗಿದೆ ಮುಂದಿನದಲ್ಲಿ ಉತ್ತಮವಾದಂಥ ಭವಿಷ್ಯ ಭಾರತಕ್ಕಿದೆ ನಾವೆಲ್ಲರೂ ಕೂಡ ಇಲ್ಲಿ ನಾನಾಂಗ ಜನಾಂಗದವರು ನಾನಾ ಪಂಗಡಗಳು ಧರ್ಮಗಳು ಇದ್ರೂ ಕೂಡ ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸ್ತಾ ಇರತಕ್ಕಂಥ ಭಾರತ ದೇಶ ಪ್ರಪಂಚದಲ್ಲೇ ಬಹಳ ಪವಿತ್ರವಾದ ದೇಶವಾಗಿದೆ ಆದ್ದರಿಂದ ನಾವು ಈ ಒಂದು ಏನು ಕಾರ್ಯಕ್ರಮ ಮಾಡಿದವ್ರಾಗ ನಮ್ಮ ಸರ್ಕಾರ ಭಾಳ ಉತ್ತಮವಾದಂಥ ಕಾರ್ಯಕ್ರಮ ಇದನ್ನು ರೂಪಿಸಿರ್ತಕ್ಕಂಥ ಸರ್ಕಾರ ಕೂಡ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅಭಿನಂದನ ಸಲ್ಲಿಸ್ತೀನಿ ಅದೇ ರೀತಿಯಾಗಿ ಮುಂದಿನ ತಾಲೂಕುಗಳಲ್ಲಿ ಕೂಡ ಸಾಗಿ ಆಮೇಲೆ ರಾಜ್ಯ ಮಟ್ಟದಲ್ಲಿ ಒಂದು ಎಲ್ಲ ಮುಗಿಸ್ಕೊಂಡು ನಮ್ಮ ಮುಂದಿನ ತಾಲೂಕು ಹೋಗ್ತಾರಲ್ಲ ಅದೆಲ್ಲ ಮುಗಿಸ್ಕೊಂಡು ರಾಜ್ಯ ಮಟ್ಟದಲ್ಲಿ ಆಗ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸಿ ಕರ್ನಾಟಕ ರಾಜ್ಯ ಸಂವಿಧಾನದ ಬಗ್ಗೆ ಎಷ್ಟು ಅರಿವು ಮೂಡಿಸ್ತಾ ಇದೆ ಅಂತ ಹೇಳಿ ದೇಶಕ್ಕೆಲ್ಲ ಕೂಡ ತೋರಿಸ್ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ನನಗೆ ತಲುಪಿಸ್ಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥವ್ರು ಮುಂಭಾಗದಲ್ಲಿರ್ತಕ್ಕಂಥ ಎಲ್ರಿಗೂ ಒಂದು ಸುತ್ತ ನಾನು ಎರಡು ಮಾತು ಇದ್ದೀನಿ ಜೈ ಹಿಂದ್